ಬೂದಿಯಾಳ ಯೋಜನೆ ಎಫ್ ಐ ಬಗಲಗಾಲಿಗಳು ಆಗಬೇಕು ಅಂತ ಹೇಳಿ ಅವರ ಒಂಬತ್ತು ದಿನದಿಂದ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಈ ಪಿರಾಪುರ್ ಬೂದಿಯಾಳ ಯೋಜನೆ ಹಿಂದೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳು ಅಂದು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಈಗಿನ ಮುಖ್ಯಮಂತ್ರಿಗಳ ಘೋಷಣೆಯನ್ನು ಮಾಡಿದೀವಿ ಮುಂದೆ ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳರಲ್ಲಿ ಇದನ್ನ ನಾವು ಡಿ ಪಿ ಆರ್ ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ನೂರ ಐವತ್ತು ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು ಇದಕ್ಕೆ ಈ ಕೂಸನ್ನ ಹುಟ್ಟು ಹಾಕಿದ್ದು ನಾವೇ ಮುಖ್ಯವಾಗಿ ಇಲ್ಲಿ ವಾಟರ್ ಅಲಾಕೇಶನ್ ಸಮಸ್ಯೆ ಇತ್ತು ಆ ವಾಟರ್ ಅಲಾಕೇಷನ್ ಸಮಸ್ಯೆ ಬಹಳ ಹಾಕುದ್ರಿಂದ ನಾವು ಸೇವಿಂಗ್ಸು ಆಮೇಲೆ ನಮ್ಮ ಇನ್ನುಳಿದ ನಮ್ಮ ಏನು ಬೇಸಿನ ಉಳ್ದಂತೂ ಈಗ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಿಮ್ಮ ಬೇಸಿನ್ಸ್ ಅದು ನಾವು ನೀರನ್ನ ಕೆಲವು ಕಡೆ ನಡು ಇದು ಸ್ವಲ್ಪ ವಿಳಂಬ ಆಯ್ತು ಆ ವಿಳಂಬ ಆಗ್ಲಿಕ್ಕೆ ಕಾರಣ ಮತ್ತೆ ಅದ್ರ ರಾಜಕೀಯ ಹಾಕ್ತಾರ ಏನ್ರಿ ಅದು ರಾಜಕೀಯ ಹಾಕಿದ್ರೆ ರಾಜಕೀಯನ ಈಗ ಹೇಳಿದ್ದೇನೆ ಅವ್ರಿಗೆ ಈ ಕೂಸು ನಮ್ಮ ಸಿದ್ದರಾಮಯ್ಯನವರು ಎಂ ಪಿ ಪಾಟ್ರ ಕೂಸು ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಸು ನಾವು ಪ್ರಾರಂಭ ಮಾಡಿದ್ದು ಇದನ್ನ ಹಿಂದೆ ಸರ್ಕಾರದಾಗ ಏನು ಯಾಕೆ ನಿಂತಿತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ ಟೆಂಡರ್ ಕೊರದು ಅದಕ್ಕೆ ಹಣ ಇಟ್ಟಲಾರದೆ ಹೋಗಿದ್ದಾರೆ ಹೀಗಾಗಿ ಬ್ಲಾಂಕೆಟ್ ಆಗಿ ಎಲ್ಲ ಸಾಮೂಹಿಕವಾಗಿ ಇದು ಮಾಡಿದಾಗ ಓದಿತ್ತು ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡಲ್ ಮೇಲೆ ಮೂರು ಕಡೆ ಒಂದೊಂದು ತಿಡಗುಂದಿ ಹೈಕಾರ್ಡ್ ಹ್ಯಾಕ್ಟರ್ ಟೇಲೆಂಡು ಮತ್ತು ನಮ್ಮ ಅರಕೆರೆ ಒಂದು ಮಧ್ಯಪ್ರದೇಶ ಬೋರ್ಡ್ನ ಇದು ಮಾಡಿದ್ವಿ ಅದು ಕೂಡ ನಾನೇ ಟೀಮ್ ಕಳಿಸಿ ಮಧ್ಯಪ್ರದೇಶ ಇದು ಮಾಡಿದ್ದು ಅಂದ್ರೆ ಒಂದೊಂದು ಬ್ಲಾಕಿಂಗ್ ಇಪ್ಪತ್ತು ಇಪ್ಪತ್ತೈದು ಹ್ಯಾಕ್ಟರ್ಸ್ಗೆ ಒಂದು ಬ್ಲಾಕಿಂಗ್ ಅದ್ರ ನಿರ್ವಹಿಸಿದ ಅಲ್ಲಿ ಬಿಡ್ತೀವಿ ತದನಂತರ ಅಲ್ಲಿಂದ ಉಪಯೋಗಿಸ್ಬೇಕಾಗ್ತದೆ ಈಗ ಡಿ ಪಿ ಆರ್ ಮಾಡ್ಲಿಕ್ಕೆ ಒಂದು ಆದೇಶ ಕೊಟ್ಟಿದ್ದೀವಿ ಅದನ್ನ ಪ್ರತಿ ರೈತರ ಕಡೆ ಹೋಗಬೇಕಾಗ್ತದೆ ಬ್ಲಾಕ್ ಹೋಗಿ ಒಂದು ಇದು ಮಾಡ್ಬೇಕಾಗ್ತದೆ ಮತ್ತು ಮಾಡಿಸಿ ಅದು ಮಾಡ್ಬೇಕಾದ ಮೂರು ತಿಂಗಳು ಸಮಯ ತಗೊಳ್ತದೆ ನಾಲ್ಕು ತಿಂಗಳಿಗೆ ನಾನು ಅಪ್ರೂವಲ್ ಕೊಡ್ತೀನಿ ಕೋಟಿ ಆಗ್ಬೋದು ನೂರ ಐವತ್ತು ಕೋಟಿ ಆಗ್ಬೋದು ಅಪ್ರೂವಲ್ ಕರೆದು ಇದನ್ನು ಒಂಬತ್ತು ವಿಜಾಪುರ ಸಂಪುಟ ಸಭೆಯಲ್ಲಿ ಅನುಮೋದನೆ ಅಂತ ಅವರಿಗೆ ನಮ್ಮ ರೈತರಿಗೆ ಸಮಾಧಾನ ಆಗಲಿಕ್ಕೆ ನಾಳೆ ಸೆಪ್ಟೆಂಬರ್ ಏನದು ಆಗ್ತದೆ ಕ್ಯಾಬಿನೆಟ್ ಆಗ್ತದೆ ಕ್ಯಾಬಿನೆಟ್ ಘೋಷಣೆ ಮಾಡ್ತೀನಿ